ಧೈರ್ಯ ನೀಡಿ ನಮಗ ಸಬದಾಗ ಮಾಡೋ ಸಾಯ.
ಕೈಲಾಸಗಿರಿಯಾಗ ಕೈಲಾಸ ಅಣ್ಣ, ನಿಮ್ಮ ಮೈಕ ಮೂರು ಒಂದೇ ಲೆವೆಲ್ ಇಡು. ನಾವ್ ಏನ್ ಆಡ್ತೀವಿ ಒಳಗ್ ಒಟ್ಟು ಏನೂ ಕೇಳಿಸಲ್ಲ ಇಲ್ಲಿ. ಕ್ಲಿಯರ್ ಇಡು ಸ್ವಲ್ಪ ಮೈಕ್. ಕೈಲಾಸಗಿರಿಯಾಗ ಕೈಲಾಸಗಿರಿಯಾಗ ತೋಡದನ ಒಡೆಯ ಹೂವಿನ ದುರ್ಡಿ ಕೈಯ ಹಿಡದನ ಬಿಗಿಯ ಮೆಲ್ಲಕ್ಕ ಹಾಕ್ಯಾನ ಮುಂದಿನ ಪಾಯ, ಮೆಲ್ಲಕ್ಕ ಹಾಕ್ಯಾನ ಮುಂದಿನ ಪಾಯ. ತಾಯಿಯ ವಾಕ್ಯ ಅದು ಬಾಳ ಮುಖ್ಯ ಎಂದು ಮಾಡಿ ನಡೆದನು ಮಾಯ.
ಸಣ್ಣ ಮಗಳೇ ಕೊಡುವ ಕೋಗಿಲ ಧ್ವನಿಯ, ಸಣ್ಣ ಮಗಳೇ ಕೊಡುವ ಕೋಗಿಲ ಧ್ವನಿಯ. ಧೈರ್ಯ ನೀಡಿ ನಮಗ ಸಬಲ ಮಾಪಸಾಯ.
ಹೂವ ಹಾರದು ಅಲ್ಲಿ, ಹೂವ ಹಾರದು ಅಲ್ಲಿ ಮುಗದನ ಕೈಯ ಸಮಯಕ್ಕ ಸರಿಯಾಗಿ ಮನುಷ್ಯರ ಬದಲು
ಹಲೋ
ಒಂದು ತಾಸು ಕುಲ್ಲಾರ್ದ ಟೈಮ್ ಏನ್ ಮಾಡ್ತಿರ್ತೀರಿ? ಹೂವ ಹಾರದು ಅಲ್ಲಿ, ಹೂವ ಹಾರದು ಅಲ್ಲಿ ಮುಗುದನ ಕೈಯ ಸಮಯಕ್ಕ ಸರಿಯಾಗಿ ಮಾಡ್ಯಾನ ಶಾಯ. ಹೂವ ಏರ್ಸಿ ಭಾಗಿಸಿ ನಿಂತಾನ ಥಲಿಯ. ಹೂವ ಏರ್ಸಿ ಭಾಗಿಸಿ ನಿಂತಾನ ಥಲಿಯ. ಮಗನ ಭಕ್ತಿ ನೋಡಿ ಪಾರ್ವತ ದೇವಿ ಮನದಾಗ ಅಂದಳ ಜಯ.
ಸಣ್ಣ ಮಗಳು ಕೊಡುವ ಕೋಗಿಲ ದನಿಯ, ಸಣ್ಣ ಮಗಳು ಕೊಡುವ ಕೋಗಿಲ ದನಿಯ. ಧೈರ್ಯ ನೀಡಿ ನಮಗ ಸಬದಾಗ ಮಾಡಪ್ಪ ಸಾಯ.
ಮಗನ ಭಕ್ತಿ ನೋಡಿ ಕರಗಿತ್ತ ಹೃದಯ, ಏನ ಬೇಡತಿದ್ದಿ ಬೇಡಿದ್ದು ವಯ್ಯ. ಕಾಡು ತಾಯಿ ಕಡಿತನ ಇರಲಿ ಅಂದ ಒಡಿಯ. ಕಾಡು ತಾಯಿ ಕಡಿತನ ಇರಲಿ ಅಂದ ಒಡಿಯ. ಗುರವೇನ ಕರ್ಕೊಂಡು ಮರತ್ಯಕ ಬಂದು ಎಲ್ಲದ ಮುಮ್ಮೆಟ್ಟಿಗಿರಿಯ.
ಸಣ್ಣ ಮಗಳು ಕೊಡುವ ಕೋಗಿಲ ದನಿಯ, ಸಣ್ಣ ಮಗಳು ಕೊಡುವ ಕೋಗಿಲ ದನಿಯ. ಧೈರ್ಯ ನೀಡಿ ನಮಗ ಸಬದಾಗ ಮಾಡಪ್ಪ ಸಾಯ.
ಏ ಮಗನ ಭಕ್ತಿ ನೋಡಿ ಕರಗಿತ್ತ ಹೃದಯ, ಏನ ಬೇಡತಿದ್ದಿ ಬೇಡಿದ್ದು ವಯ್ಯ. ಕಾಡು ತಾಯಿ ಕಡಿತನ ಇರಲಿ ಅಂದ ಒಡಿಯ. ಕಾಡು ತಾಯಿ ಕಡಿತನ ಇರಲಿ ಅಂದ ಒಡಿಯ.
ಗುರುವಿನ ಕರ್ಕೊಂಡು ಮರುತ್ಯಾಕ ಬಂದು ಎಲ್ಲದ ಮುಮ್ಮೆಟ್ಟಿಗಿರಿಯ.
ದೈವದ ಮುಂದ ಹೇಳರಿ ನುಡಿಯ. ಹೇಳರಿ ತಿಳಿಯ. ಸಣ್ಣ ಮಗಳು ಕೊಡುವ ಕೋಗಿಲ ದನಿಯ, ಸಣ್ಣ ಮಗಳು ಕೊಡುವ ಕೋಗಿಲ ದನಿಯ. ಧೈರ್ಯ ನೀಡಿ ನಮ್ಗ ಸಬದಾಗ ಮಾಡಪ್ಪ ಸಹಾಯ.
ನಡಹಟ್ಟಿ ಊರಾಗ ನಡಹಟ್ಟಿ ಊರಾಗ ಗೌಡ ನಾಗರಾಯ. ಏ ಅಮ್ಮಾಗಿ ಬಂದರ ತೋರ್ಲಿಲ್ಲ ದಾಯ, ತೋರ್ಲಿಲ್ಲ ದಾಯ, ತೋರ್ಲಿಲ್ಲ ದಾಯ. ಸೊಕ್ಕಿನ ಗೌಡಾಗಿ ಶಿರಿಯ, ಸೊಕ್ಕಿನ ಗೌಡಾಗಿ ಶಿರಿಯ. ಏ ಸಿರಿಯ ಒಳಗ ಗಾರಿಯ ಬಂದರು ಮುಗದು ಬರ್ಲಿಲ್ಲ ಕೈಯ.
ಸಣ್ಣ ಮಗಳು ಕೊಡುವ ಕೋಗಿಲ ದನಿಯ, ಸಣ್ಣ ಮಗಳು ಕೊಡುವ ಕೋಗಿಲ ದನಿಯ. ಧೈರ್ಯ ನೀಡಿ ನಮ್ಗ ಸಬದಾಗ ಮಾಡಪ್ಪ ಸಹಾಯ.
ಏ ಸೆಟ್ಟಿನ ಸಿದ್ದರು ಬೆಂಕಿಯ ಕಿಡಿಯ, ವಿಧಿ ಮಾಯುವ ಕಾಲ ಗೌಡನ ಮನೆಯ. ಯಾರಿಗೆ ತಿಳಿದಿಲ್ಲ ಸಿದ್ಧರ ನೆಲೆಯ, ಯಾರಿಗೆ ತಿಳಿದಿಲ್ಲ ಸಿದ್ಧರ ನೆಲೆಯ. ಏ ನಾಗರಾಯ ಗೌಡ ದುಃಖಿಸಿ ಅಂತನ ಎಂತದ ಬರದ ವಿಧಿಯ.
ದೈವದ ಮುಂದ ಹೇಳ್ತಾರೆ ನುಡಿಯ. ಹೇಳರಿ ತಿಳಿಯ,
ಹೇಳರಿ ತಿಳಿಯ. ಸಣ್ಣ ಮಗಳು
ಕೊಡುವ ಕೋಗಿಲ ದನಿಯ, ಸಣ್ಣ ಮಗಳು ಕೊಡುವ ಕೋಗಿಲ ದನಿಯ. ಧೈರ್ಯ ನೀಡಿ ನಮ್ಮ ಸಬದಾಗ ಮಾಡಪ್ಪ ಸಹಾಯ.
ಏ ಸೆಟ್ಟಿನ ಸಿದ್ಧರು ಬೆಂಕಿಯ ಕಿಡಿಯ, ವಿಧಿ ಮಾಯುವ ಕಾಲ ಗೌಡನ ಮನೆಯ. ಯಾರಿಗೆ ತಿಳಿದಿಲ್ಲ ಸಿದ್ಧರ ನೆಲೆಯ, ಯಾರಿಗೆ ತಿಳಿದಿಲ್ಲ ಸಿದ್ಧರ ನೆಲೆಯ. ಏ ನಾಗರಾಯ ಗೌಡ ದುಃಖಿಸಿ ಅಂತನ ಎಂತದ ಬರದ ವಿಧಿಯ.
ದೈವದ ಮುಂದ ಹೇಳ್ತಾರೆ ನುಡಿಯ.
ನಮಗೆ ಹೇಳರು ತಿಳಿಯ
ಏಳರ ತಿಳಿಯ ಸಣ್ಣ ಮಗಳು ಕೊಡು
ಕೊಡುವ ಕೋಗಿಲ ದನಿಯ, ಸಣ್ಣ ಮಗಳು ಕೊಡುವ ಕೋಗಿಲ ಧ್ವನಿಯ. ಧೈರ್ಯ ನೀಡಿ ನಮಗೆ ಸಬದಾಗ ಮಾಡಪ್ಪ ಸಾಯ.
ಏ ಸದರ ಗಿರಿಗೆ ಬಂದು ನಿಂತಾನ ಸನಿಯ ಬೀಬಿ ಫಾತಿಮಾ ಅಲ್ಲಿ ಬಿಚ್ಚಾಳ ಜಡಿಯ
ಬಿಚ್ಚಲ ಜಡಿಯ ಬಿಚ್ಚಲ ಜಡಿಯ.
ಬಿಚ್ಚಲ ಜಡಿಯ. ಹೌದಪ್ಪ, ಹೆಂಗ ಬಿಚ್ಚದಳು?
ಹೆಂಗ ಬಿಚ್ಚಾಳ? ಒಂದು ಮಾತು ಹೇಳುದದ,
ಏನ್ ಹೇಳಿದ್ರಿಪ್ಪ?
ಹಲೋ,
ವ್ಯವಹಾರ ಹೆಂಗ ನಡೆದದ?
ಹೆಂಗ ನಡೆದ ವ್ಯವಹಾರ?
ಆ ಯಾಕಂದ್ರ ಜಜ್ಮೆಂಟ್ ಒಂದು ಸ್ವಲ್ಪ ತಪ್ಪಿತ್ತಂದ್ರ
ಎಲ್ಲಾನು ತಪ್ತದ.
ಎಲ್ಲಾನು ತಪ್ಪುತ್ತದ.
ಹಾ
ಆ ದಿನ ಪ್ರತಿದಿನ ಹಾಡಾಕ ಬರುವಂತ ಹಿಮ್ಯಾಳದ ನಮ್ಮ ತಮ್ಮ ಇವತ್ತು ಬಿಟ್ಟಾನ, ಅದರ ಸಲುವಾಗಿ ಈ ತಮ್ಮ ಬಂದದ, ಹೌದಿಲ್ಲ?
ಹಾ ಬಿಟ್ಟನೋ ಹೋಗ್ಯಾನೋ. ಹೌದೌದು, ಇದು ಬಂದದ.
ಆ ಯಾಕಂದ್ರೆ ಇದು ನಮ್ಮ ಹುಲಿ ಸಿದ್ದಕ್ಕನ ಮ್ಯಾಲದಾಗ ಹಾಡುವಂತ ಹುಲಿ ಇದು.
ಹೌದು, ಕೊಳೂರು ಸಿದ್ದಮ್ಮಕ್ಕನ ಮೇಳಾಗ
ಆ ಅವ್ರ ಮ್ಯಾಲದಾಗ ಹಾಡುವಂತ ತಮ್ಮದ,
ಸಿದ್ದಮ್ಮಕ್ಕನು ಹಂಗೆ ಅಳ, ಇವನು ಹಂಗೆ ಅದಾನ.
ಹಂಗಲ್ಲದು ಧ್ವನಿ ಅದ.
ಹ್ಮ್, ಧ್ವನಿ ಧ್ವನಿ ಅಂದೆ. ಹ್ಮ್,
ಅದಕ್ಕ ಅಲ್ಲಿ ಹಾಡುವಂತದ ನಾವ್ ಹಾಡುವಂತ ಸ್ವಲ್ಪ ಫರಕ್ ಆಗ್ತದ.
ಬರಕ್ ಹಾಕದ.
ಎರಡು ಅಮೋಷದ ಮಾರ್ಗೆ ಕರೆ ಆದ್ರ ಆ ಹಾಡೋದ್ರೊಳಗ ಸ್ವಲ್ಪ ವ್ಯತ್ಯಾಸ ಆಗ್ತದ.
ಹಾ, ವ್ಯತ್ಯಾಸ ಹಾಕದ.
ಏನೋ ಒಂದ ಅಕ್ಕನ ಮಾತಿಗೆ ಬೆಲೆ ಕೊಟ್ಟು ಇವತ್ತು ಕಾರ್ಯಕ್ರಮ ಅಕ್ಕನ ಕಾರ್ಯಕ್ರಮ ಇದ್ರು ಈ ಅಕ್ಕನ ಕಾರ್ಯಕ್ರಮ ನಡೆಸ್ಬೇಕಂತ ನಮ್ಮ ಬಂದಾನ.
ಬಂದಾನ ಪುಕ್ಸೇಟ್ ಬಂದಾನ. ಮೊಮ್ಮದ ಹದಿನೈದು ನೂರು ರೂಪಾಯಿ ಮಾತಾಡೇ ಬಂದಾನ.
ಮತ್ತ ನೀ ಯಾರು ತಗೋತಿ
ನಾನು ಸುಮಾರ್ದ ಅರ್ಧ ಎಟ್ಟೆಯಲ್ಲಿ ಒಯ್ದು ಕೊಡ್ಬೇಕ ಯವ್ವ.
ನೋಡು, ಹಿಂಗದ.
ಮನ್ಯಾಗ ಎಟ್ಟೆಯಲ್ಲಿ ಒಯ್ದು ಕೊಡ್ಬೇಕು. ಹೆಂಡ್ರ ಕೈಯಾಗಿಲ್ಲ ಬೆಲ್ಲೂನ್ ಹಿಡ್ಕೊಂಡು ನಿಂತಿರ್ತಾರ ಅವ್ರು. ಇದ್ರ
ನೀವೆಲ್ಲ ಎಂಡ್ರಿಗಂಜು ಕಂಪನಿ ಆಗಿರಿ ಒಟ್ಟ.
ನಾ ಅಲ್ಲ, ಪರಮಾತ್ಮ ಸುದ್ದಿ ಅಂಜಾನ.
ಆ
ನಾ ಒಬ್ಬನೇ ಮಾಡ್ರೇನು?
ಮಲ್ಲು
ಪರಮಾತ್ಮ ಮ್ಯಾಗ ಇಟ್ಕೊಂಡಾನ ಗಂಗಾಗ ತಲೆಯಾಗ ತೊಡಿ ಮ್ಯಾಗ ಕುಂದರ್ಸ್ಕೊಂಡಾನ.
ಪಾರ್ವತ ದೇವಿನ ಮತ್ತ ನೀ ಎಲ್ಲಿ ಕುಂದ್ರಸ್ಕೊಂಡಿ?
ನಾವು ಮನ್ಯಾಗ ಬಿಟ್ಟು ಬಂದೀವು.
ಹೆಂಗಾಗ್ತದ?
ಹಾ, ಹೇಳ್ರಲ್ಲ.
ನಿನಗೊಂದು ಮಾತು ಹೇಳೋದದ, ಒಟ್ಟ ಜಗತ್ತದೊಳಗ ಹೊಟ್ಟೆ ಬಂದ ಬಳಕ ಎಂಥವ್ರ ಸಂಘ ಮಾಡಬೇಕು, ಎಂಥವ್ರ ಸಂಘ ಬಿಡ್ಬೇಕಾಗ್ಯದ ಮೊದಲು ತಿಳ್ಕೊಬೇಕಾಗ್ಯದ.
ಹೌದು ಹೌದು, ಎಂತವ್ರ ಸಂಘ ಮಾಡ್ಬೇಕವ?
ತಮ್ಮ ಸಾರ ಸಜ್ಜನರ ಸಂಘ ಹೆಜ್ಜೆಯನ್ನು ಸವಿದಂತೆ,
ಹಾ, ಹೌದು, ಸಾರ ಸಜ್ಜನರ ಸಂಘ ಹೆಜ್ಜೆನು ಸವಿದಂತೆ.
ದೂರ ದುರ್ಜನರ ಸಂಘ ಬಚ್ಚಲರ ವಜ್ಜಿನಂತೆ ಸರ್ವಜ್ಞ ಅಂದವ ಸರ್ವಜ್ಞ ಮೂರ್ತಿ.
ಹಿಂಗಂದ್ರೆ ಏನವ ಮಾತಾ?
ಹಿಂಗಂದ್ರ ಏನದ ಮಲ್ಲು, ನಾವು ನೀವೆಲ್ಲಾರು ಹೊಟ್ಟಿ ಬಂದ ಬಳಕ ಎಂಥವ್ರ ಸಂಘ ಮಾಡಬೇಕಾಗ್ಯದ ಅನ್ನೋದು ಮೊದಲು ನಾವು ತಿಳ್ಕೊಬೇಕಾಗ್ಯದ.
ಏನಂದ್ರು? ಹಾ, ಎಂತವ್ರ ಸಂಘ ಮಾಡ್ಬೇಕನ್ನೋದು ಅಗಳ ಸಂಘನಾಗ ಹೇಳ್ಯಾರ ಅವರು.
ಹೇಳ್ಯಾರ ಎಂಥವ್ರದ್ದು ಮಾಡ್ಬೇಕು, ಒಳ್ಳೆಯವ್ರ ಸಂಘ ಮಾಡಿದೀವಿ ಅಂದ್ರ
ಹಾ, ನಾವು ಒಳ್ಳೆ ಮುಕ್ತಿ ಮಂದಿರಕ್ಕೆ ಹೋಗಿ ಮುಡ್ತೇವು.
ಮುಟ್ಟತಕ ಸಾಧ್ಯ ಅದ.
ಹಾ ಹಾ,
ಜರ ಕೆಟ್ಟವ್ರ ಸಂಘ ಮಾಡಿದೀವಿ ಅಂದ್ರ
ಹೇಳ್ಯಾರಲ್ಲ ಅವ್ರು, ಕುಡುಕರ ಸಂಘ ಮಾಡಿದ್ರೆ ಹೆಂಗ ಹೆಂಗ ಆಗ್ತದ ಅನ್ನೋದು ಹೇಳ್ಯಾರ ಅವರು.
ಹೆಂಗ ಆಗ್ತದ ಹೇಳ್ಯಾರ.
ಹೇಳ್ಯಾರ ಹೇಳ್ಯಾರ.
ಅಂತವ್ರ ಸಂಘ ಮಾಡಿ ಮಧ್ಯಾಹ್ನದಾಗ ಅಲ್ಲಿಗೆ ಹಚ್ಕೊಂಡು ಬಣ್ಣಿ ಗಿಡದ ಬಡ್ಡ್ಯಾಗ ಕುಂದ್ರು ಪಾಳೆ ಬರ್ತದ.
ಪಾಳೆ ಆಗ್ಬಾರ್ದು.
ಪಾಳೆ ಆಗಬಾರ್ದು.
ಹಾ
ಅದಾವೆ ಸಂದಿನ ಒಳಗ ನಾನೊಂದು ಮಾತಂದಿದ್ದೆ, ಎಲ್ಲಾರು ಕೇಳಿರ್ ನೀವು.
ಏನಾಗಿತ್ತವ? ಏನಂದಿದ್ರಿ ಮಾತು?
ಸಭಾ ಬಹಳ ಚಂದ ಕೂಡ್ಯದ.
ಹಾ, ಯಾವ್ಯಾವ ಮ್ಯಾಳ ಬಂದಾವ, ಎಲ್ಲಿದ ಬಂದಾವ, ಏನೇನ ತಿಂದಾವ?
ಯಾನ್ಯಾನ ತಿಂದಾವ, ಯಾನ್ಯಾನ ಉಂಡಾವ, ಹೆಂಗ ಬಂದಾವು.
ಹಾ
ಅಣ್ಣನ ನಮ್ಮ ಸರ್ಜೋಡಿ ಕಲಾವಿದ್ರು ಸಿದ್ದು ಅಣ್ಣವ್ರು ಅವ್ರೊಂದು ಸ್ವಲ್ಪ ಅದ್ರೊಳಗ ತಪ್ಪು ತಿಳ್ಕೊಂಡ್ರು.
ಹಾ ಹಾ, ತಪ್ಪು ತಿಳ್ಕೊತಾರ ಅವರು.
ಹೆಂಗ ತಪ್ಪು ತಿಳ್ಕೊಂಡಾರ?
ಹೆಂಗ?
ಮಾತ ಬಾಳ ಸಸು ಬರ್ಬೇಕ್ರಿ ಅಂದ್ರು ಅವ್ರು.
ಸಮಾಧಾನ ಬರ್ಬೇಕು, ಸಸು ಬರ್ಬೇಕು.
ಮಾತ ಬಾಳ ಸಸು ಇರ್ಬೇಕು.
ಗ್ರಾಮರ್ ತಪ್ಪು ಬೇಡ್ದತ್ತಾರ ಅವ್ರು. ಗ್ರಾಮರ್
ಆ ತಿಂದಾವು ಉಂಡಾವ ದನ ಮಾಡಿರೇನೋ ಅಂದ್ರ ಅವ್ರು.
ಹ್ಮ್, ಮತ್ ಉಂಡಾವಂದ್ರ ರೊಟ್ಟಿ ಉಣೋದು, ತಿಂದಾವಂದ್ರ ಉಳ್ಳಾಗಡ್ಡಿ ತಿಂದಿವೋ ತಂದಿರ್ಬೇಕು.
ಆ ಇಲ್ಲ, ತಿಂದಾವ ಉಣ್ಣಾವ ಅಣ್ಣನ ಅವ್ರು ಸ್ವಲ್ಪ ತಪ್ಪು ತಿಳ್ಕೊಂಡಿರಿ, ನೀವು ಹಂಗೇನ ತಿಳ್ಕೊಬೇಡ್ರಿ.
ಹೌದೌದು, ಹಂಗ ಮಾಡಬೇಡ್ರಿ ಗೌಡ್ರ.
ಯಾಕಂದ್ರ ಎಲ್ಲ ನೀವ್ ಹೇಳಿರಿ,
ಹ್ಮ್, ಗೌಡ್ರದ್ದು ಎಲ್ಲಿದ್ದಲ್ಲಿ ಇಟ್ಟು ಗಾತಲ್ಲಿ ಇರುದೇ ತಿನ್ನ.
ನೀ ಬೆಂಕಿ ಹಚ್ಚಿ ಸರ್ಕೋಬೇಡ ಸುಮ್ಮಿರು.
ಇಲ್ಲ ಗೌಡ್ರು ಅಟ್ಯಾಕದು ಕಾಮಣಿ ಮಾಡ್ಕೊಂಡ್ರ ಗೌಡ್ರು ಮನ್ಯಾಗ ಗೌಡ್ತಾರ ಕೂಡ ಜಗಳ ತಕೊಂಡ್ ಬಂದಾರೇನ ತಿನ್ನ.
ಹಂಗಲ್ಲ, ಸರ್ಜೋಡಿ ಕಲಾವಿದ್ರು ನೀವೆಲ್ಲಾನು ಹೇಳಿರ್ತೀರಿ.
ಹಾ
ಮತ್ ನಾ ಹೇಳುದೇನು ಬಹಳ ದೊಡ್ಡಾಗದಲ್ಲ.
ಹಾ
ಏನ್ ತಿಂದಾವು ಏನ್ ಉಂಡಾವು ಎಲ್ಲ ಗೊತ್ತದ. ಯಾಕೆಲ್ಲಾ ಬಿಜಾಪುರ ಜಿಲ್ಲಾದವ್ರೇ ಅದೀವಿ, ಏನ್ ಬ್ಯಾರೆ ಜಿಲ್ಲಾದವ್ರ ಏನ್ ಭಾಷೆ ಪರಕ ಹಂಗಿಲ್ಲ, ಎಲ್ಲಾ ಒಂದೇ ತಾಯಿ ಮಕ್ಕಳು ಒಂದೇ ಜಿಲ್ಲಾದವ್ರ ಅದೇವಿ.
ಹಾ, ಹೌದು ಹೌದು,
ನೀನು ಬಿಜಾಪುರ ಜಿಲ್ಲಾದವ್ರೆ, ನಾವು ಬಿಜಾಪುರ ಜಿಲ್ಲಾ. ಈ ಕಾರ್ಯಕ್ರಮ ನಡೆದಿದ್ದು ಎಲ್ಲ ಒಂದೇ ಅದ.
ಬಿಜಾಪುರ ಜಿಲ್ಲಾನೇ, ಇಂಡಿ ತಾಲೂಕ.
ನೀ ತಪ್ಪು ತಿಳ್ಕೊಂಡ್ರಿ ಖರೆ ಅದ.
ಹಾ,
ಮುಂದೊಂದು ಮಾತಂದ್ರ ಎಲ್ಲಾರು ನೀವು ಕೇಳಿರಿ.
ಏನಂದ್ರಿ?
ಅವ ತಳಗ ಕೂತ್ ಅಣ್ಣ ಮಾತಾಡ್ತಿದ್ದ ಬಸವಣ್ಣ, ಇವ ಸಿದ್ಧವಣ್ಣ ಏನಂದ, ನಾಯಿ ಹುಟ್ಟಿ ಅನನಿ ಅಂದವ.
ಏನಂದ ನಮ್ಮಣ್ಣವ? ಏನಂದ? ಹ್ಮ್, ಕಿದು ನಿಮ್ದು ಎಂತ ಗ್ರಾಮರ?
ನೋಡು, ನೀವ್ ಅಟ್ಟೆ ವಿಚಾರ ಮಾಡ್ರಿ, ನಾ ತಪ್ಪು ತಿಳ್ಕೊಂಡಿಲ್ಲ ಅದನ್ನ. ನೀವು ಮಾತ್ ನನಗ ಮಾತಾಡ್ರಿ, ನಾ ಹೆಂಗ್ ತಪ್ಪು ತಿಳ್ಕೊಳಲ್ಲ.
ಹ್ಮ್,
ನಿಮ್ ಯಾವ್ದಾವ ನೀವ್ ಅಂದಿರಿ ಕರೆ, ನಾಯಿ ಹುಟ್ಟಿ ಏನೋ ನೀ ಅಂತವ್ರು.
ನಾಯಿ ಹುಟ್ರಿ ಏನಂತ? ಶಿವ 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 ಶಿವ.
ನಿಮ್ಮ ಮಾತು ಎಷ್ಟು ಸಸು ಬರ್ತಾವು ಮಲ್ಲು. ಅದಕ್ಕೆ ಒಂದು ಮಾತು ಹೇಳುದದ,
ತಿಂದಾವೇನಂತಿದ್ ಇದು ಸಸು, ನಾಯಿಗೆ ಹುಟ್ಟೆ ಒಂದಿದ್ ಇದು ಸಸು.
ಇಲ್ಲಿ ಕೇಳು.
ನೀವೇ ಕುಂತದ ಇದವ್ರು ವಿಚಾರ ಮಾಡ್ರಿ.
ಎಲ್ಲಾ ದೈದಾರ ವಿಚಾರ ಮಾಡುದು ಒಂದು ಮಾತು ಹೇಳ್ತೀನ.
ಏನ್ ಹೇಳ್ದು?
ನೀ ಕೆಟ್ಟದಿ, ನೀ ಬುದ್ಧಿ ಕಲಿಯತ್ ಒಂದ್ ಬಳ್ಳ ನಿನ್ನ ಕಡೆ ನಾ ಮಾಡಿಂದಂದ್ರ
ನಾಲ್ಕು ಬಾಳ ಹೊಳ್ಳಿ ನಿನ್ನ ಕಡೆ,
ಅವು ನಮ್ಮ ಕಡೆನೇ ಇರ್ತಾವು,
ಒಂದ ಬಾಳ ಅವ್ರ ಕಡೆ, ಇವ್ರು ಉಕ್ಕಿದ ಮೂರು ನಮ್ಮ ಕಡೆ ತೋರಿಸ್ತಾವ ನೀ.
ಹೊಸು ನಮ್ಮ ಕಡೆನೇ ಇರ್ತಾವ.
ಹ್ಮ್,
ಅದಕ್ಕ ಇರ್ಲಿ, ನಿಮ್ಮ ಮಾ ನಿಮ್ಮ ಸಸು ಅದಾವೋ ಏನ, ನೀವು ಏನೋ ತಿಳ್ಕೊಂಡು ಮಾತಾಡಕತ್ತೀರೋ ಹೆಂಗ್ ಮಾತಾಡಕತ್ತೀರೋ ನಿಮಗ ಗೊತ್ತಾ.
ಇನ್ನೊಬ್ರಿಗೆ ಹೇಳ್ಬೇಕಾದ್ರೆ ನಮ್ಮ ಬಾಯಿ ಸುದ್ದಿರ್ಬೇಕು ಮೊದಲ.
ಆ ನಂದೇನ ತಪ್ಪಿಲ್ಲ, ಯಾಕಂದ್ರ ಆ ಮಾತು ನಿಮ್ ಯಾವ್ದವ್ರಿಗೆ ಅನ್ಕೊಂಡ್ರೆ ನಾ ಅದಕ್ಕೇನ್ ತಪ್ಪು ತಿಳ್ಕೊಳಕತ್ತಿಲ್ಲ. ಕರೆ ನೀವು ಮಾತಾಡಿರತ್ತ ನಾ ಅದನ್ನ ವಿಷಯ ನಿಮ್ಗೆ ಅಟ್ಟೆ ಎತ್ತಿ ತೋರ್ಸಾಕತ್ತೀನಿ ಅಷ್ಟೇ.
ಕರೆ ಗ್ರಾ ಗ್ರಾಮರ್ ಗ್ರಾಮರ್ ನಿಮ್ಮ ಗ್ರಾಮರ್ ಬಗ್ಗೆ ನಾವು ತಿಳ್ಕೊಬೇಕಾಗ್ಯದ.
ಸಾಲಿ ಎಟ್ಟು ಕಲ್ತಿ
ಏ ಪಿ ಎಚ್ ಡಿ ಮುಗ್ದ ನಂದು, ಮ್ಯಾಟ್ರಿಕ್ ಮುಗಿಸಿ ಮೋಟ್ರಕ್ ನೀರು ಹಾಕಕತ್ತೀನಿ, ಎಂ ಬಿ ಬಿ ಎಸ್ ಮುಗಿಸಿ ಎಮ್ ಎ ಕೈಲಿಕತ್ತೀನಿ ಅವ.
ನೋಡು, ಮತ್ತ ಸಾಲಿ ಬಹಳ ಆಗ್ಯದ ನಿಂದು.
ಹ್ಞೂ ಹ್ಞೂ
ಇರ್ಲಿ, ಕೇಳು ಒಂದೆರಡು ನುಡಿ ಸಂದ ಮುಗಿಸಿ ಮತ್ತೆ ಮಾರ್ಗ ಹಾಡಿ ವಿಷಯದ ಕಡೆ ಹೋಗೋದದ.
ಹಾ, ಆಯ್ತಾಯ್ತು.
ಸದರಗಿರಿಗೆ ಬಂದು ನಿಂತನ ಸನಿಯ, ಬೀಬಿ ಫಾತಿಮಾ ಅಲ್ಲಿ ಬಿಚ್ಚಾಳ ಜಡಿಯ ಬಿಚ್ಚಾಳ ಜಡಿಯ ಬಿಚ್ಚಾಳ ಜಡಿಯ, ತಿಳಿಸಿ ಹೇಳ್ಯಾಳ ಗೌಡಗ ನುಡಿಯ, ತಿಳಿಸಿ ಹೇಳ್ಯಾಳ ಗೌಡಗ ನುಡಿಯ. ಏ ನುಡಿಯ ಕೇಳಿ ಗೌಡ ಗಡಬಡಿಸಿ ಬಂದು ಗುರುವಿಗೆ ಮಾಡ್ಯಾನ ಮುಯ್ಯ.
ಕೊಡುವ ಕೋಗಿಲ ದನಿಯ, ಸಣ್ಣ ಮಳಿ ಕೊಡುವ ಕೋಗಿಲ ದನಿಯ. ಧೈರ್ಯ ನೀಡಿ ನಮ್ಮ ಸಬದಾಗ ಮಾಡಪ್ಪ ಸಹಾಯ.
ಏ ಹಡಲಗೇರಿ ಊರಾಗ ಗುರುವಿನ ಗುಡಿಯ, ಗುಡಿಯ ಮ್ಯಾಲೆ ನೋಡ ಮುತ್ತಿನ ತೆನೆಯ. ಶಾಂತ ಬರ್ದಾಳ ಹೆಂಗ ಕವಿಯ, ಶಾಂತ ಬರ್ದಾಳ ಹೆಂಗ ಕವಿಯ. ಏ ಕವಿಯ ಕೇಳಿ ಬಂದು ಸಬದಾಗ ಗುರುವ ಹಾಕಿ ಹೋಗೋ ಸಯ್ಯ.
ಹೇಳರಿ ತಿಳಿಯ, ಹೇಳರಿ ತಿಳಿಯ, ಸಣ್ಣ ಮಳಿ ಕೊಡುವ ಕೋಗಿಲ ದನಿಯ, ಸಣ್ಣ ಮಳಿ ಕೊಡುವ ಕೋಗಿಲ ದನಿಯ. ಧೈರ್ಯ ನೀಡಿ ನಮ್ಗೆ ಸಬದಾಗ ಮಾಡಪ್ಪ ಸಹಾಯ.
ಏ ಹಡಲಗೇರಿ ಊರಾಗ ಗುರುವಿನ ಗುಡಿಯ, ಗುಡಿಯ ಮ್ಯಾಲೆ ನೋಡ ಮುತ್ತಿನ ತೆನೆಯ. ಶಾಂತ ಬರ್ದಾಳ ಹೆಂಗ ಕವಿಯ, ಶಾಂತ ಬರ್ದಾಳ ಹೆಂಗ ಕವಿಯ. ಆ ಕವಿಯ ಕೇಳಿ ಬಂದು ಸಬದಾಗ ಗುರುವ ಹಾಕಿ ಹೋಗೋ ಸಯ್ಯ.
ಸಣ್ಣ ಮಳಿ ಕೊಡುವ ಕೋಗಿಲ ದನಿಯ, ಸಣ್ಣ ಮಳಿ ಕೊಡುವ ಕೋಗಿಲ ದನಿಯ. ಧೈರ್ಯ ನೀಡಿ ನಮ್ಮ ಸಬದಾಗ ಮಾಡಪ್ಪ ಸಹಾಯ.
ಹಲೋ ಹಲೋ ಇನ್ನೊಂದ್ ಜರ ಕ್ಲಿಯರ್ ಮಾಡ, ಇನ್ನೊಂದ್ ಜರ ಕ್ಲಿಯರ್. ಹಲೋ ಹಲೋ
ದನಿ ರಬ್ ಬಿಡಬೇಡಣ.
ಹಲೋ.
ಮಟ್ಟಿಡು.
ನೀರು ಬಕ್ಕಳಾಗ್ಯದನ್ರಿ?
ದನಿ ರಬ್ ಬಿಡಬೇಡತನ.
ಹಸಿ ಬಕ್ಕಳಾಗ್ಯದ.
ಈಗ ದನಿ ರಬ್ ಆಗ್ಯದ, ರಬ್ ಬಿಡಬೇಡ ನಾತೀನಿ ದಿಪ್ಪಿಡೋತನ.
ದಿಪ್ಪಿಟ್ಟು ಗಪ್ ಮಾಡಿಬಿಡು.
ಹಲೋ ಹಲೋ ಸತ್ಯ.